ವನ್ನ ಹೊಂದಿದ್ದೇವೆ ಮತ್ತು ಅದನ್ನು ರಕ್ಷಿಸಲು ನಾವು ಎಲ್ಲವನ್ನು ಮಾಡಬೇಕು ಅಂತ ಹೇಳಿ ಅವರು ಹೇಳ್ತಾರೆ. ಬಂದಿದ್ದಾರೆ. ಕಬ್ಬನ್ ಪಾರ್ಕ್ ರಕ್ಷಿಸುವುದು ಬೆಂಗಳೂರಿಗಾಗಿ ಸುರಕ್ಷ ಮಹಿಳೆಯರ ಸುರಕ್ಷತೆಗಾಗಿ ಮೂರು ಸಿಸಿ ಕ್ಯಾಮೆರಾಗಳನ್ನು ಕೂಡ ಕಬ್ಬನ್ ಪಾರ್ಕ್ ಅಲ್ಲಿ ಅಳವಡಿಸಿರುವಂತದ್ದು ವಿಶೇಷ. ಡಾಕ್ಟರ್ ಉಮೇಶ್ ಸರ್ ಅವರು ಕಬ್ಬನ್ ಪಾರ್ಕ್ಗೆ ಇರುವಂತಹ ನಂಟು ಪ್ರಕೃತಿ ಮಗುವಿನ ಸಂಬಂಧವಾಗಿದೆ. ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ
ಮಾನ್ಯ ಮಂತ್ರಿ ಮಂತ್ರಿಗಳಾಗಿರ್ತಕ್ಕಂಥ ನಮ್ಮ ಶ್ರೀಮತಿ ಶ್ರೀಮತಿ ಫಂಕ್ಷನ್ ಮಾಡ್ತಾ ಇದ್ದೀವಿ ಇಂದ ಕಬ್ಬನ್ ಪಾರ್ಕ್ ವಾಕರ್ಸಿಂದ ಕಬ್ಬನ್ ಪಾರ್ಕ್ ವಾಕರ್ಸ್ ಫಾರಮಿಂದ ಅಂತ ಕೇಳ್ಕೊಂಡಾಗ ಏನು ಒಂದು ಮಾತೇ ಇಲ್ಲ. ಯಾವತ್ತಿದೆ ಡೇಟು, ಬನ್ನಿರಿ ಫಸ್ಟ್ ಅದಕ್ಕೆ ಕೊಡಿ ಅಂದರು. ನನಗೆ ನನ್ನ ಸಂಘದ ಪರವಾಗಿ, ನನ್ನ ಎಲ್ಲ ಸದಸ್ಯರ ಪರವಾಗಿ ಅವ್ರಿಗೆ ಚಿರಋಣಿಯಾಗಿರ್ತೀನಿ. ಹಾಗೆ ಈ ಒಂದು ಸಮಾರಂಭಕ್ಕೆ ಅವರು ಸಾಧನೆ ಮಾಡಿರ್ತಕ್ಕಂಥ, ಇಲ್ಲಿ ಸಾಧನೆ ಮಾಡಿರ್ತಕ್ಕಂಥ ಹೆಸರು ಬಹುಮುಖ್ಯವಾಗಿ ಸಾಧನೆ ಮಾಡಿರ್ತಕ್ಕಂಥ ನಮ್ಮ ಎಮ್ ಎಲ್ ಸಿ ಆಗಿರ್ತಕ್ಕಂಥ ಉಮಾಶ್ರೀ ಅವರು, ಅವರು ನಮ್ಮ ವೇದಿಕೆಗೆ ನಾವು ಬರಬೇಕು ಇಂಥ ಕಬ್ಬನ್ ಪಾರ್ಕ್ ವಾಕರ್ಸಿಂದ ವಾಕರ್ಸ್ ಫೋರಮ್ ನಮ್ಮ ತಮ್ಮನ್ನು ನಮ್ಮ ಎಲ್ಲ ಸದಸ್ಯರು ಸೆಲೆಕ್ಟ್ ಮಾಡಿದ್ದಾರೆ. ಜೊತೆಗೆ ನಮ್ಮಲ್ಲಿ ಪ್ರಪಂಚದಲ್ಲಿ ಹದಿನೆಂಟು ಪ ದೇಶದಲ್ಲಿ ಜೂರಿಗಳು ಮಡಗಿದ್ವಿ. ಆ ಜೂರಿಗಳಲ್ಲಿ ಇವ್ರಿಗೆ ಹದಿನೆಂಟಕ್ಕೆ ಹದಿನಾರು ಜನ ಸೆಲೆಕ್ಟ್ ಮಾಡಿದ್ದಾರೆ ಉಮಾಶ್ರೀ ಅವರು. ಸೊ.
ದುರ್ಬಲ ವರ್ಗದವರ ಜೀವನೋಪಾಯವನ್ನ ಸುಧಾರಿಸಲು ಬೆಂಬಲಿಗರಾಗಿದ್ದಾರೆ. ಹಲವಾರು ರೈತರ ತೋಟಗಳಲ್ಲಿ ಕೃಷಿ ಹೊಂಡಗಳನ್ನ ನಿರ್ಮಿಸುವಲ್ಲಿ ಸಕ್ರಿಯ ಪಾತ್ರವನ್ನ ವಹಿಸಿದ್ದಾರೆ. ಮನೆ ಆಯುರ್ವೇದ ಔಷಧಿಗಳ ತಯಾರಿಕೆ ಮತ್ತು ಬಳಕೆ ಕುರಿತು ತರಬೇತಿ ಮತ್ತು ಪ್ರಾತ್ಯಕ್ಷಿಕೆಗಳನ್ನು ಸ್ವಸಹಾಯ ಸಂಘಗಳಲ್ಲಿ ನಡೆಸಿದ್ದಾರೆ. ಬಹುಮುಖ್ಯವಾಗಿ ನೀವು ಗಮನಿಸೋದಾದ್ರೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಆ, ಲಾಲ್ಬಾಗ್ನಲ್ಲಿ ಅತಿ ಹೆಚ್ಚು ಜನಸಾಗರನೇ ಬಂದಿದೆ ಫಲಪುಷ್ಪ ಪ್ರದರ್ಶನಕ್ಕೆ. ನೀವು ಗಮನಿಸಿದ್ರೆ ಗೊತ್ತಾಗತ್ತೆ. ಅಲ್ಲಿ ಡಾಕ್ಟರ್ ರಾಜ್ಕುಮಾರ್ ಮತ್ತು ಪುನೀತ್ ರಾಜ್ ಕುಮಾರ್ ಅವರ ಜೀವನ ಚರಿತ್ರೆ ಕುರಿತು, ಬೆಂಗಳೂರು ಇತಿಹಾಸ ಕುರಿತು, ಬೆಂಗಳೂರಿನ ವಿಧಾನಸೌಧದ ನಿರ್ಮಾತೃ ಕೆಂಗಲ್ ಹನುಮಂತರಾಯರವರ ಕುರಿತು, ವಿಶ್ವಗುರು ಬಸವಣ್ಣ ವಚನ ಸಾಹಿತ್ಯ ಕುರಿತು, ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಕುರಿತು ಹಲವಾರು ಪುಷ್ಪ ಪ್ರದರ್ಶನವನ್ನ ಓದ್ತಾ ಇದ್ದು, ಜೊತೆಗೆ ಕರ್ನಾಟಕ ಶಾಸ್ತ್ರೀಯ ಸಂಗೀತ ಗಾಯನ, ವೀಣಾವಾದನ, ಚಿತ್ರಕಲೆ, ಯಕ್ಷಗಾನ, ಚಂಡೆ ಮತ್ತು ಮದ್ದಾಳೆ ವಾದವನ್ನ ಕರಗತ ಮಾಡಿಸಿಕೊಂಡಿದ್ದಾರೆ.
ಕೆಳಗಡೆ ಇಟ್ಬಿಡಿ ಅದು ಕೆಳಗಡೆ.
ಶ್ರೀಮತಿ ವಿದುಷಿ ದೀಕ್ಷಾ ವೀರವರಿಗೆ ತಮ್ಮ ಜೋರಾದ ಚಪ್ಪಾಳೆಯ ಮೂಲಕ ಅಭಿನಂದನೆಯನ್ನ ಸಲ್ಲಿಸಬೇಕು ಅಂತ ಕೇಳ್ಕೊಳ್ತೀನಿ. ಹಲವಾರು ಪ್ರಶಸ್ತಿಗಳು ಸಂದಿವೆ. ಇವರು ಮಾಡಿರುವಂತಹ ಕೆಲಸವನ್ನ ಒಟ್ಟುಗೂಡಿಸಿ ಆ ಒಂದು ಲೈನಲ್ಲಿ ಹೇಳೋದಾದ್ರೆ, ಕೆಲಸದ ಮೇಲಿನ ನಿಷ್ಠೆ ಮತ್ತು ಸತ್ಯನಿಷ್ಠೆ ವರದಿಗಾರಿಕೆ ಪತ್ರಿಕೋದ್ಯಮದ ಅಸ್ತಿತ್ವದ ಹಡಿಗಲ್ಲುಗಳು ಹಾಗೂ ಸತ್ಯದ ಹಾದಿಯಲ್ಲಿ ನಡೆಗೆ ಇಟ್ಟ ಪತ್ರಕರ್ತೆ ಸಮಾಜದ ಕನ್ನಡಿಯನ್ನೇ ಶುದ್ಧಗೊಳಿಸಿದ ಧ್ವನಿ, ಇವು ಎರಡೂ ಉಕ್ತಿಗಳು ಕೂಡ ಮೇಡಮ್ಗೆ ಸಲ್ಲತ್ತೆ. ನಿಮ್ಮ ಜೋರಾದ ಪಿಸು ಮಾತಿಗೆ ಹುಸಿ ಪ್ರೀತಿಗೆ ಸೋಲದಿರಲಿ ಮನಸ್ಸು, ಮನಸ್ಸುಗಳು ಬದಲಾಗಲಿ, ನೋ ಅಂದ್ರೆ ನೋ, ಆ ದಿನಗಳ ವಿರಾಮ ಯಾಕೆ ಬೇಕು, ಇವೆಲ್ಲವೂ ಕೂಡ ಇವರು ಬರೆದಂತಹ ಲೇಖನಗಳು. ನೀವು ಬಿಡುವು ಸಿಕ್ಕಾಗ ಓದ್ಬೇಕು, ತುಂಬಾನೇ ಸೊಗಸಾಗಿರುವಂತಹ ಲೇಖನಗಳು. ಜೋರಾದ ಚಪ್ಪಾಳೆಯ ಮೂಲಕ ಅವರಿಗೆ ಅಭಿನಂದನೆಯನ್ನ ಸಲ್ಲಿಸಬೇಕು. ನಿಮ್ಮ ಚಪ್ಪಾಳೆ ಅವರಿಗೆ ಇನ್ನಷ್ಟು ಪ್ರೋತ್ಸಾಹವನ್ನ ತಂದುಕೊಡುತ್ತೆ. ನಿಮ್ಮ ಚಪ್ಪಾಳೆ ಅವರಿಗೆ ಪ್ರೋತ್ಸಾಹ.
Nominee of Governor of Karnataka, State of Karnataka State Women's University, Chairperson of B O E for B C U B B A examinations, as a resource person to the International, delivered a guest lecture on research aptitude and nonsense of Australia. Please extend a hearty congratulations to Doctor Chaitanya. Next, we have Chitra Sante, Global Media Icon Award Sensation Heroine, Bigg Boss Season eleven Attractive content, Contestant. Put your hands together for Anusha Rai.
ವರ್ಷ ಕ- Cubbon Park Walkers Cubbon Park Walkers Forum ಅವರು ಅಂತಾರಾಷ್ಟ್ರೀಯ ಮಹಿಳಾ ಮತ್ತು ಮ ಯುವಕ ಸಾಧಕ ಸಾಧಕ ಪ್ರಶಸ್ತಿ ಅನ್ನುವ ಪದವನ್ನು ನಾವು ಪ್ರತಿ ವರ್ಷವೂ ಮಾಡ್ತಾ ಬರ್ತಾ ಇದ್ವಿ. ಇದು ಬಂದು ಐದನೇ ವರ್ಷ ಐದನೇ ವರ್ಷ. ಈ ವರ್ಷಕ್ಕೆ ನಾವು ವಿಶೇಷವಾಗಿ ನಮ್ಮ ಮಹಿಳೆ ಮ- ಯಾರು ಸ ಕೇಂದ್ರ ಮಂತ್ರಿ ಆಗಿರ್ತಕ್ಕಂಥ ಶೋಭಾ ಕರಂದ್ಲಾಜೆ ಅವರು ಬಂದಿದ್ದರು. ಮತ್ತು ನಮ್ಮ ಇದರೊಳಗೆ ಅವಾರ್ಡಿ ತಗೊಂಡಿರ್ತಕ್ಕಂಥ ನಮ್ಮ ಉಮಾಶ್ರೀ ಅವರು ಬಂದಿದ್ದು. ಇವರು ಇವರು ಬ ಯಾಕಂದರೆ ಇವರೆಲ್ಲ ಸಾಧನೆ ಮಾಡಿರ್ತಕ್ಕಂಥ, ಮತ್ತು ಇಲ್ಲಿ ನಾವು ಕೊಟ್ಟಿರ್ತಕ್ಕಂಥ ಹನ್ನೊಂದು ಸಾಧಕರು ಸಾಧಕರು ಅದರೊಳಗೆ ಅಲ್ ಅಮೀನ್ ಕಾಲೇಜವರು ಕೂಡ ಒಳ್ಳೆಯ ಕೆಲಸ ಮಾಡಿದ್ದು. ಅದು ಅದರಲ್ಲಿ ಇರ್ತಕ್ಕಂಥ ಪ್ರಿನ್ಸಿಪಲ್ ಆಗಿರ್ತ ಅನುರಾಧ್ ಅವರು, ಮತ್ತು ಇದು ಆ, ನಮ್ಮ ಪ್ರಿಂಟಿಂಗ್ ಮೀಡಿಯಾದಲ್ಲಿ ಅಂದರೆ ಪ್ರಜಾವಾಣಿಯಿಂದ ಬಂದಿರತಕ್ಕಂಥ ಆ, ಸುಶೀಲ್ ಅವರು, ಆಮೇಲೆ ಎಲೆಕ್ಟ್ರಾನಿಕ್ ಮೀಡಿಯಾ ಅವರು ರಜನಿಯವರು, ಹಾಗೆ ನಮ್ಮ ಇದು ಇವರು ಇನ್ನೂ ಒಂದು ಹನ್ನೊಂದು ಜನ ಹನ್ನೊಂದು ಜನ ಅಂದರೆ ನಮ್ಮ ಉಮಾಶ್ರೀ ಜೊತೆಗೆ ಸೇರಿಕೊಂಡು, ಆಮೇಲೆ ಇವರು ದಕ್ಷಿಣ ದಕ್ಷಿಣ ಕನ್ನಡದಿಂದ ದೀಕ್ಷಾ ಅಂತ ಅವರು ಇನ್ನೂರ ಹರ ಹದಿನಾರು ಗಂಟೆ ಹದಿನಾರು ಗಂಟೆ ಅವರು ಭರತನಾಟ್ಯ ಮಾಡಿರ್ತಕ್ಕಂಥ ಅವರು ಅವರು ಇಲ್ಲಿಗೆ ಬಂದು ಪರ್ಫಾರ್ಮೆನ್ಸ್ ಕೊಟ್ಟು ಜೊತೆಗೆ ಅವಾರ್ಡಿನೂ ತಗೊಂಡು ಹೋಗೋದು ಹೋದರು.
ಹದಿನಾರು ಗಂಟೆ ಭರತನಾಟ್ಯಂ ಗಿರೀಶ್
ಈ ಥರ ಒಂದು ನಾವು ಹನ್ನೊಂದು ಜನಕ್ಕೆ ನಾವು ಕೊಟ್ಟಿದ್ದೀವಿ. ಪ್ರತಿ ವರ್ಷ ನಮ್ಮ ಈ ಕಬ್ಬನ್ ಪಾರ್ಕ್ ಉಳಿಸೋಕ್ಕೋಸ್ಕರ ಇದು ಯಾವುದೇ ವೈಯಕ್ತಿಕ ಅಲ್ಲ, ಯಾವುದೋ ಪಾ ರಾಜಕೀಯವಾಗಿ ನಾವು ಮಾಡ್ತಾಯಿಲ್ಲ. ಇದೆಲ್ಲರೂ ಇದು ಬೆಂಗಳೂರು ಇರೋದು ಎಲ್ಲರಿಗೂ ಒಂದು ಕಣ್ಣು, ಎರಡು ಕ ಕಣ್ಣಿದ್ದಂಗೆ ಕಬ್ಬನ್ ಪಾರ್ಕು, ಲಾಲ್ಬಾಗ್ ಒಂದು ಎರಡು ಕಣ್ಣಿದ್ದಂಗೆ ಅದು ಉಳಿಸೋದು ನಮ್ಮ ಎಲ್ಲರ ಜವಾಬ್ದಾರಿ. ಅದಕ್ಕೆ ನಾನು ಎಲ್ಲ ಇವಾಗ ಯಾರು ನಮ್ಮ ಅವಾರ್ಡಿಗಳಿದ್ದಾರೆ ಪ್ರ ಅವರೆಲ್ಲ ಪ್ರತಿ ವರ್ಷವೂ ನಮ್ಮ ಒಂದು ಈ ಸಂಘಕ್ಕೆ ಸದಸ್ಯ ಆಗಿರ್ತಾರೆ. ಇನ್ನು ಮುಂದೆ ನಾವು ಎಲ್ಲ ಹೋರಾಟಕ್ಕೂ ಅವ್ರು ಬರ್ತಾರೆ. ಇವಾಗ ಇವಾಗ ಬಿಷಪ್ ಕಾಟನು ಕಾಲೇಜು ಸ್ಟೂಡೆಂಟ್ಸು ನಮಗೆ ಪ್ರೋತ್ಸಾಹ ಮಾಡ್ತಾ ಇದ್ದಾರೆ. ಅದೇ ಥರ ಹಿಂದೆ ಜೈನ್ ಕಾಲೇಜವರು ಮಾಡ್ತಾ ಇದ್ದಾರೆ, ಅವರು ಮಾಡ್ತಾರೆ. ಈ ವರ್ಷ ಅವ್ರಿಗೆ ಒಂದು ದಸರಾ ಇರೋದ್ರಿಂದ ಸ್ವಲ್ಪ ಬ ಬರಲಿಕ್ಕಾಗಿಲ್ಲ ಬಿಷಪ್ ಕಾಟನು. ಇನ್ನು ಮುಂದೆ ಅಲಮೀನ್ ಕಾಲೇಜು ಕೂಡ ಕೈ ಜೋಡಿಸ್ತಾರೆ. ಈ ಥರ ಎಲ್ಲ ನಮ್ಮ ಮಹಿಳೆಯರು ಇವತ್ತು ಅವಾರ್ಡಿ ತಗೊಂಡಿರ್ತಕ್ಕಂಥ ಜೊತೆಲಿದ್ದು ಯಾವುದೇ ಹೋರಾಟಕ್ಕೆ ಎಲ್ಲ ಬರ್ತಾರಂತ ನಾನು ಈ ನಿಮ್ಮ ಮಾಧ್ಯಮ ಮೂಲಕ ಹೇಳ್ತಾ, ನನ್ನ ಹೆಸರು ಡಾಕ್ಟರ್ ಉಮೇಶ್ ಅಂತ. ನಾನು
ಹ್ಞೂ ಸರಿ.
Thank you.
ಆ ತೋಟಗಾರಿಕೆ ಇಲಾಖೆ ನಿಮಗೆಲ್ಲ ಗೊತ್ತಿದೆ, ಕಬ್ಬನ್ ಪಾರ್ಕ್ ಉಳಿಸ್ಲಿಕ್ಕೆ ಸಾಕಷ್ಟು ಪ್ರೋಗ್ರಾಮ್ಸ್ನ ನಾವು ಇಟ್ಕೊಂಡಿದ್ದೀವಿ. ನೀವು ಹಿಂದೆ ಒಂದು ಮೂವತ್ತು ವರ್ಷದ ಹಿಂದೆ, ಒಂದು ಐವತ್ತು ವರ್ಷದ ಹಿಂದೆ ನೋಡಿದ ಕಬ್ಬನ್ ಪಾರ್ಕೇ ಬೇರೆ, ಈಗ ನೋಡ್ತಿರೋ ಕಬ್ಬನ್ ಪಾರ್ಕೇ ಬೇರೆ. ಸಾಕಷ್ಟು ಡೆವಲಪ್ಮೆಂಟ್ ಆಗಿದೆ. ಏನು ಸ್ವಲ್ಪ ಕಾಡು ಕಳೆ ಆ ಥರ ಜಾಗ ಇದ್ದಿದ್ದು ಕೂಡ ಡೆವಲಪ್ ಮಾಡಿ ನಾವು ಈಗ ಒಂದು ಗಾರ್ಡನ್ ಮಾಡಿದ್ದೀವಿ. ಅಲ್ಲಿ ಬೇರೆ ಬೇರೆ ಥರದ ಒಂದು ಗಿಡ ಮರಗಳನ್ನ ನೆಟ್ಟಿದ್ದೀವಿ. ಎಸ್ಪೆಷಲಿ ನಮ್ಮ ರೀ ಏನು ಇಂಡಿಜಿಯಸ್ ಅಂದರೆ ನಮ್ಮ ಏನು ಸ್ವದೇಶಿ ತಳಿಗಳಿದೆ, ಜಾಸ್ತಿ ಸೆಲೆಕ್ಟ್ ಮಾಡಿದ್ವಿ.
ಭಾರತೀಯರು.
ಪವಿತ್ರವನ ಅಂತ ಒಂದು ಮಾಡಿದ್ದೀವಿ ಅಲ್ಲಿ. ಮತ್ತು ಮುಂದಿನ ದಿನಗಳಲ್ಲೂ ಕೂಡ ನಾವು ಜಾಸ್ತಿ ಒತ್ತು ಜಾಸ್ತಿ ಮೆಡಿಸಿನಲ್ ಆರೋಮ್ಯಾಟಿಕ್ ಪ್ಲ್ಯಾಂಟ್ಸ್ ಆ ಥರದ್ದನ್ನು ನಾವು ಜಾಸ್ತಿ ನೆಡಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಏನಂದರೆ ಎಷ್ಟೊಂದು ಪ್ಲ್ಯಾಂಟ್ ಸ್ಪೀಸೀಸ್ ನಿಮಗೆಲ್ಲ ಗೊತ್ತಿರ್ಬೋದು. ಈ ದೇವಕಣಗಲೆ ಅಂತ ಇದೆ, ಅದು ಫ್ಲವರ್ ಬಿಟ್ಟರೆ ಅದರದ್ದು ಫ್ರ್ಯಾಗ್ರೆನ್ಸಿಂದ ಆ್ಯಂಟಿವೈರಲ್ ಪ್ರಾಪರ್ಟಿ. ನೀವು ಜಸ್ಟ್ ಅಲ್ಲಿ ಪಾಸ್ ಆದರೆ ನಿಮ್ಮಲ್ಲಿ ಇರೋವಂಥ ರೋಗಗಳು, ವೈರಲ್ ಇನ್ಫೆಕ್ಷನನ್ನು ಕ್ಯೂರ್ ಮಾಡುವಂಥ ಶಕ್ತಿ ಇರುತ್ತೆ. ನಮ್ಗೆ ಗೊತ್ತೇ ಇರಲ್ಲ. ಇವೆಲ್ಲ ಒಂಥರ ಏನಂತಾರೆ ಗಾಡ್ಸ್ ಗಿಫ್ಟ್ ಅಂತ ಹೇಳ್ತೀವಿ. ಸೊ ಈ ಥರದ ಮರಗಳನ್ನ ನಾವು ಜಾಸ್ತಿ ಒತ್ತು ಕೊಟ್ಟು, ನೀವು ರಿಂಗ್ವುಡ್ ಸರ್ಕಲ್ ನೋಡಿರ್ಬೋದು, ನಮ್ಮ ಇಂಡಿಯಾದಲ್ಲಿ ಹೈಯೆಸ್ಟ್ ಕಲೆಕ್ಷನ್ಸ್ ಆಫ್ ದೇವಕಣಗಲೆ ವೆರೈಟೀಸ್ ಅಲ್ಲಿದೆ. ಸೊ ಅದನ್ನು ನಾವು ಒತ್ತು ಕೊಟ್ಟು ಈ ಇತ್ತೀಚಿನ ಒಂದು ಹತ್ತು ವರ್ಷದಲ್ಲಿ ನೆಟ್ಟಿರುವಂಥ ಗಿಡಗಳವೆಲ್ಲ. ಸೊ ಈ ಥರ ಮಾಡ್ತಾಯಿದ್ದೇವೆ. ಮತ್ತು ಮುಂದಿನ ದಿನಗಳಲ್ಲೂ ಹೆಚ್ಚು ನಾವು ಆ ಥರ ನೇಟಿವ್ ಸ್ಪೀಸೀಸ್ನ ನಾವು ನೆಡಬೇಕು ಅಂತ ಪ್ರೋಗ್ರಾಮ್ ಹಾಕ್ಕೊಂಡಿದ್ದೀವಿ. ಜೊತೆಗೆ ಮುಖ್ಯವಾಗಿ ಇಷ್ಟೇ ನಾನು ಹೇಳೋದು, ಈಗ ಇವತ್ತು ವಾಕರ್ ಅಸೋಸಿಯೇಷನ್ ಇದೆ, ಅವರು ಕೂಡ ನಮಗೆ ಸಾಕಷ್ಟು ಸಪೋರ್ಟಿವ್ ಆಗಿ ನಿಂತಿದ್ದಾರೆ, ಸಾಕಷ್ಟು ಕೆಲಸಗಳನ್ನು ಮಾಡ್ತಾ ಇದ್ದಾರೆ ನಮ್ಮ ಜೊತೆ ಸೇರಿಬಿಟ್ಟು. ಮುಖ್ಯವಾಗಿ ಕಬ್ಬನ್ ಪಾರ್ಕು ನಿಮಗೆಲ್ಲ ಗೊತ್ತಿದೆ, ಒಂದು ಬೆಂಗಳೂರಿನ ಹೃದಯ ಭಾಗ, ಎಲ್ಲರೂ ಬರ್ತಾರೆ, ಎಲ್ಲರೂ ಕೂಡ ಅದ್ರ ಮೇಲೆ ಕಣ್ಣು ಸಹ ಇದೆ. ಯಾಕಂದರೆ ಖಾಲಿ ಜಾಗ ಇದೆ, ಏನಾದರೂ ಒಂದು ಬೇರೆ ಪ್ಲ್ಯಾನ್ಸ್ ತರ್ಬೋದು ಅಂತ. ಖಂಡಿತ ಅದನ್ನು ಕಬ್ಬನ್ ಪಾರ್ಕ್ನ ಕಬ್ಬನ್ ಪಾರ್ಕ್ ಆಗಿ ಇರೋಕ್ಕೆ ಬಿಡಿ. ಅಲ್ಲಿ ಏನು ಗರ ಗಿಡ ಮರಗಳಿದೆ ಹಾಗೆ ಇರಲಿ. ನಾವಿನ್ನೂ ಹೆಚ್ಚು ಒತ್ತು ಕೊಟ್ಟು ಬೇರೆ ಬೇರೆ ಸ್ಪೀಸೀಸ್ನ ಹಾಕೋಕ್ಕೆ ತೋಟಗಾರಿಕೆ ಇಲಾಖೆ ಇವತ್ತು ಪ್ರಯತ್ನ ಮಾಡ್ತಾ ಇದ್ದೀವಿ.
Thank you.
ಯಾಕೆಂದರೆ ಬಿಲ್ಡಿಂಗ್ ಬಂದರೆ ನಾಳೆ ಮತ್ತೆ ಮರಗಳು ಬರಲ್ಲ. ಆಮೇಲೆ ಇನ್ನೊಂದು ನಿಮಗೆ ಇಲ್ಲಿ ಅದ್ಭುತವಾದ ಒಂದು ನಾನು ಹೇಳಬೇಕು ಅಂದರೆ, ಈ ಸಿಲ್ವರ್ ಓಕ್ ಮರ ಏನಿದೆ ಕಬ್ಬನ್ ಪಾರ್ಕಲ್ಲಿ ಫಸ್ಟ್ ಮೊದಲನೇದಾಗಿ ಇಂಟ್ರೊಡ್ಯೂಸ್ ಮಾಡಿರೋದು. ಸುಮಾರು ಐನೂರು ವರ್ಷಕ್ಕೂ ಹೆಚ್ಚು ಆ, ಮ- ವಯಸ್ಸಿನ ಸಿಲ್ವರ್ ಮರಗಳು ಸಹ ಕಬ್ಬನ್ ಪಾರ್ಕಲ್ಲಿದೆ. ಇದು ಎಲ್ಲೂ ಪ್ರಪಂಚದಲ್ಲಿ ಇಲ್ಲ. ಆ ಥರದ್ದು ಮರಗಳನ್ನು ನೀವು ನೋಡ್ಬೋದು. ಸಾಕಷ್ಟು ಆ, ಒಂದು ನೇಟಿವ್ ಸ್ಪೀಸೀಸು ಈ ಥರದ್ದೆಲ್ಲ ಇದೆ. ಹಾಗಾಗಿ ಅದನ್ನು ಹಾಗೇ ಬಿಡಿ. ಅದನ್ನು ತೋಟಗಾರಿಕೆ ಮತ್ತು ಮರ ಹೂಗಳನ್ನು ತಬುಬಿಯಾ ಇರ್ಬೋದು, ಬೇರೆ ಬೇರೆ ಸ್ಪೀಸೀಸ್ ಸಾಕಷ್ಟು ಇದಿದೆ. ಆ ಥರದನ್ನು ನಾವು ಮತ್ತೆ ಒತ್ತು ಕೊಟ್ಟು ಹಾಕ್ತೀವಿ. ಅದನ್ನು ನೋಡಿ ಆನಂದಿಸಿ, ಆಕ್ಸಿಜನ್ನನ್ನು ಪಡೆದು ಆರೋಗ್ಯವಾಗಿರಿ. Thank you.
Okay, thank you.